ಬರ್ತ್ಡೇ ಅಂಗವಾಗಿ ವಿಶ್ ಮಾಡಕ್ ಬಂದಿದ್ದೀರಾ ನಿಮ್ಮ ವಾರ್ಡ್ ನಂಬರ್ ಒನ್ ವತಿಯಿಂದ. ಈ ಸಂದರ್ಭದಲ್ಲಿ ಏನು ಹೇಳಕ್ಕೆ?
ಇವತ್ತು ಇಲ್ಲಿ ಬಂದಂಥ ಎಲ್ಲ ಮಹಿಳೆಯರು ಅವ್ರಿಗೆ ಏನು ಶುಭ ಕೋರೋದಕ್ಕೆ ಬಂದಿದ್ರೋ ಅದು ನೋಡಿದ್ರೆ ಗೊತ್ತಾಗುತ್ತೆ ನಮ್ಮ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವರು Yelahanka ಕ್ಷೇತ್ರದಲ್ಲಿ ಯಾವ ರೀತಿ ಮಹಿಳೆಯರ ಜೊತೆಯಲ್ಲಿ ಅವರು ಬೆರೆತು ಕೆಲಸ ಮಾಡ್ತಾ ಇದ್ದಾರೆ ಅಂತ ಒಂದು ಉದಾಹರಣೆ ಅಷ್ಟೇ. ಮೊದಲನೇದಾಗಿ ನಮ್ಮ ಶಾಸಕರಾದಂಥ ಎಸ್ ಆರ್ ವಿಶ್ವನಾಥ್ರವರು Yelahanka ಕ್ಷೇತ್ರದ ಸಮತೋಲನ ಅಭಿವೃದ್ಧಿ ಮಾಡ್ತಾ, ಆದರೆ ಮಹಿಳೆಯರನ್ನ ಪ್ರತ್ಯೇಕವಾಗಿ ನಮ್ಮ ಶಾ ಡಾಕ್ಟರ್ ವಾಣಿಶ್ರೀ ವಿಶ್ವನಾಥ್ ಮೇಡಮ್ ಅವರು ಇಡೀ ಕ್ಷೇತ್ರದಲ್ಲಿ ಮಹಿಳೆಯರ ಬಗ್ಗೆ ಕಾಳಜಿ ವಹಿಸಿ ಅವರೊಂದು ಸ್ವಾವಲಂಬಿಗಳಾಗಬೇಕು ಅನ್ನೋ ಒಂದು ಉದ್ದೇಶದಿಂದ ವಾಣಿಶ್ರೀ ವಾ ವಿಶ್ವವಾಣಿ ಫೌಂಡೇಶನ್ನ ಸ್ಥಾಪಿಸಿ ಇವತ್ತು ಮಹಿಳೆಯರಿಗೆ ನಾನಾ ರೀತಿಯಲ್ಲಿ ಅವರು ಅವ್ರಿಗೆ ನೆರವಾಗುತ್ತಾ ಕೆಲಸ ಮಾಡ್ಕೊಂಡು ಬಂದಿದ್ದಾರೆ. ಅವರು ಮಾಡ್ತಾ ಇರೋ ಕೆಲಸ ನಿಸ್ವಾರ್ಥದ ಕೆಲಸ ಅನ್ನೋದಕ್ಕೆ ಇವತ್ತಿನ ಜನ ಇವತ್ತಿನ ದಿನ ಮಹಿಳೆಯರು ಬಂದು ಅವ್ರನ್ನ ಶುಭ ಕೋರೋದಕ್ಕೆ ಬಂದಿದ್ರಲ್ಲ, ಅದನ್ನ ನೋಡಿದ್ರೆ ಗೊತ್ತಾಗುತ್ತೆ ಅವರು ಎಷ್ಟು ನಿಸ್ವಾರ್ಥದಿಂದ ಸೇವೆ ಮಾಡ್ತಾ ಇದ್ದಾರೆ ಅಂತಂತೇಳಿ. ಮತ್ತೊಮ್ಮೆ ನಾನು ಈ ಅವ್ರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಅವ್ರಿಗಿನ್ನೂ ಭಗವಂತನು ಹೆಚ್ಚಿನ ಶಕ್ತಿ ಕೊಡಲಿ. ಮಹಿಳೆಯರು Yelahanka ಕ್ಷೇತ್ರದಲ್ಲಿ ಮಹಿಳೆಯರನ್ನ ಇನ್ನೂ ಹೆಚ್ಚಿನ ರೀತಿಯಲ್ಲಿ ಮುಂದೆ ಬಂದು ಅವರು ಒಂದು ಅವ್ರ ಸ್ವಂತ ಕಾಲ ಮೇಲೆ ನಿಂತ್ಕೊಂಡು ಕೆಲಸ ಮಾಡೋಂಥ ಕಾರ್ಯಕ್ರಮಗಳನ್ನ ರೂಪಿಸಲಿ, ಸ್ವಾವಲಂಬಿಗಳಾಗಲಿ, ಹಿಂದುಳಿದಂಥ ಮಹಿಳೆಯರಿಗೆ ಹೆಚ್ಚಿನ ರೀತಿಯಲ್ಲಿ ಅವರು ಕೆಲಸ ಅವ್ರಿಗೆ ಅನುಕೂಲ ಆಗೋ ರೀತಿಯಲ್ಲಿ ಕೆಲಸ ಮಾಡಲಿ ಅಂತ ನಾನು ಭಗವಂತನಲ್ಲಿ ಆಶ ಆಶಿಸ್ತೀನಿ. ಹಾಗೆ ಇಲ್ಲಿ ಬಂದಂಥ ಪ್ರತಿಯೊಬ್ಬರು ಕೂಡ ಅವ್ರಿಗೆ ಆಶೀರ್ವಾದನ ನಾನು ಅವ್ರ ಪರವಾಗಿ ಕೇಳೋದಕ್ಕೆ ಇಚ್ಛೆ ಪಡ್ತೀನಿ ಅಂತ ಹೇಳ್ತಾ ನಾನು ಎರಡು ಮಾತಾಡ ಮುಗಿಸ್ತಾ ಇದ್ದೀನಿ. ಧನ್ಯವಾದ.